ಸಹೋದರಿ ಶರ್ಮಿಳಾ ತಾಯಿ ಅವರಲ್ಲೂ ಕೂಡ ನಮನಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶ್ರೀ ಷಡಕ್ಷರಿ ಬೊಂಬ ಬ್ರಹ್ಮ ಶಿವಲಿಂಗ ಶಿವಾಚಾರ್ಯ ಅಪ್ಪಾಜಿಗಳಲ್ಲಿ, ಷಡಕ್ಷರಿ ಬ್ರಹ್ಮ ರೇಣುಕಾ ಶಿವಾಚಾರ್ಯ ಅಪ್ಪಾಜಿ ಅವರಲ್ಲಿ, ಷಡಕ್ಷರಿ ಬ್ರಹ್ಮ ಶರಣಬಸವ ಶಿವಾಚಾರ್ಯ ಅಪ್ಪಾಜಿ ಅವರಲ್ಲಿ, ಅದೇ ರೀತಿ ಷಡಕ್ಷರಿ ಬ್ರಹ್ಮ ಗುರುಶಾಂತಲಿಂಗ ದೇಶಿಕೇಂದ್ರ ಶಿವಾಜಿ ಶಿವಾಚಾರ್ಯ ಅಪ್ಪಾಜಿ ಅವರಲ್ಲಿ ನತಮಸ್ತಕಳಾಗಿ, ಇನ್ನುಳಿದಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಬಹುದೂರದಿಂದ ಇಲ್ಲಿ ಆಗಮಿಸಿ ನಮ್ಮ ಅಪ್ಪಾಜಿಯವರ ಭಕ್ತರಾಗಿ ಒಬ್ಬ ಜನಪ್ರಿಯ ಜಮಖಂಡಿಯ ಶಾಸಕರಾಗಿ ಇಲ್ಲಿ ಆಗಮಿಸಿದಂಥ ಸಹೋದರರಾದಂಥ ಜಗದೀಶಣ್ಣ ಗುಡಗುಂಟಿ ಮಠ ಅವರೇ, ಅಣ್ಣಾ ಸಾಹೇಬ್ ಜೊಲ್ಲೆಜಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಿಮ್ಗೆಲ್ರಿಗೂ ಕೂಡ ಸಂಗೀತದ ಸುದೆಯಲ್ಲಿ ಮುಳುಗಿಸ್ತಕ್ಕಂಥ ಒಬ್ಬ ಚಿಕ್ಕ ಹುಡುಗಿ, ಅಲ್ಲಿ ಹೇಳ್ತಾರಲ್ಲ, ಆ ಒಂದು ಚಿಕ್ಕದಾದಂಥ ಹುಡುಗಿ ಟಿ ವಿನಲ್ಲಿ ಜಿ ಟಿ ವಿನಲ್ಲಿ ಸರಿಗಮಪದಲ್ಲಿ ಒನ್ ನಂಬರ್ ಬಂದಿರ್ತಕ್ಕಂಥ ಬೀದರ್ನ ಕುಮಾರಿ ಶಿವಾನಿ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶ್ರೀಮದ್ ಪಂಚಾಯಿತಿ ಅಧ್ಯಕ್ಷರಾದಂಥ ಸಂತೋಷಿ ಅವರೇ, ಅದೇ ರೀತಿ ರಂಜಿತ್ ರಾವ್ ದೇಸಾಯಿ ಅವರೇ, ಚಾಂಗದೇವ್ ಜ್ಯೋತಿಬಾ ಜಾಧವ್ ಅವರೇ, ವಿಶೇಷವಾಗಿ ಅಜಿತ್ ಸೂರ್ಯವಂಶಿ ಅವರೇ, ಮತ್ತು ಇಲ್ಲಿ ನೆರೆದಂಥ ಯಾವತ್ತೂ ನನ್ನ ತಂದೆ ತಾಯಿ ಸ್ವರೂಪರು, ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಸ್ವರೂಪರಾದ ನಿಮ್ಗೆಲ್ರಿಗೂ ಕೂಡ ನಮಸ್ಕಾರಗಳನ್ನು, ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ವೀರಭದ್ರನ ಅಡಿದಾವರಿಗಳಲ್ಲೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ಯಡೂರು ವೀರಭದ್ರೇಶ್ವರ ಅಂತಂದರೆ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಅನೇಕ ರಾಜ್ಯಗಳಲ್ಲಿ ಒಂದು ಜಾಗೃತವಾದಂಥ ದೇವಸ್ಥಾನ ಯಾವುದು ಅಂತಂದರೆ ನಮ್ಮ ಯಡೂರಿನ ವೀರಭದ್ರೇಶ್ವರ ದೇವಸ್ಥಾನ ಅನ್ನೋದು ನಮಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಆದರೆ ಆ ವೀರಭದ್ರ ದೇವಸ್ಥಾನ ಒಂದು ಕಾಶಿ, ಕಾಶಿ ವಿಶ್ವನಾಥನ ದೇವಸ್ಥಾನವನ್ನು ನಾವು ನೋಡ್ತೀವಿ. ಕಾಶಿಗೆ ಹೋದರೆ ನಮ್ಮ ಜನ್ಮ ಪಾವನ ಆಗ್ತದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಹೇಳ್ತೀವಿ. ಆದರೆ ಇವತ್ತು ನಾವೆಲ್ಲರೂ ಭಾಗ್ಯವಂತರು, ನಾವೆಲ್ಲರೂ ಸೌಭಾಗ್ಯವಂತರು. ಯಾವ ದಿನ ನಮ್ಮ ಅಪ್ಪಾಜಿಯವರು ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರು ನಮ್ಮ ಯಡೂರಿನ ಗುರುಗಳಾಗಿ ಬಂದರು, ಆವಾಗ ಯಾವ ರೀತಿ ಕಾಶಿಯ ವಿಶ್ವನಾಥ ಇದ್ದ, ಆ ರೀತಿ ಯಡೂರಿನ ವೀರಭದ್ರ ಇದು ಎರಡನೇ ಕಾಶಿಯಾಗಿ ಅಪ್ಪಾಜಿಯವರ ಒಂದು ನೇತೃತ್ವದಲ್ಲಿ ನಾವು ಇವತ್ತು ನೋಡ್ತಾ ಇದ್ದೀವಿ. ಯಾಕಂದ್ರೆ ಎಲ್ಲ ಕಡೆ ನಾನು ಇವತ್ತು ಎಂಟು ಗಂಟೆಗೆ ಬಂದೆ. ಎಂಟಕ್ಕಿಂತ ಅಪ್ಪಾಜಿ ಹೇಳ್ತಿದ್ರು, ಎಂಟು ಗಂಟೆಗೆ ಇವತ್ತು ಸದ್ಗುರು ಗುರುಬಾಬಾ ಅವರ ಒಂದು ಚಕ್ರಿ ಭಜನೆ ಪ್ರಾರಂಭ ಆಗಿತ್ತು.
ನಾನು ಇಲ್ಲಿ ಬಂದೆ, ಐದು ನಿಮಿಷಕ್ಕೆ ಮುಗಿಬಹುದು, ಹತ್ತು ನಿಮಿಷಕ್ಕೆ ಮುಗಿಬಹುದು, ಹದಿನೈದು ನಿಮಿಷಕ್ಕೆ ಮುಗಿಬಹುದು ಅಂಥೇಳಿ ನೋಡ್ತಾ ಇದ್ದೆ. ಆದ್ರೆ ಸುಮಾರು ಒಂದು ತಾಸಿಗಿಂತಾನೂ ಮೇಲಾಗಿ ಆ ಚಕ್ರಿ ಭಜನೆಯನ್ನ ನಾವು ನೋಡಿದ್ವಿ, ನೀವು ನೋಡಿದ್ರಿ. ನಮ್ಮ ಅನೇಕ ಈಗ ಜಾತ್ರೆಗಳ ಸೀಸನ್ ಶುರು ಆಗ್ತದೆ. ಈಗ ಎಲ್ಲ ಕಡೆ ಜಾತ್ರೆಗಳನ್ನ ನೋಡಿದಾಗ ಸಾಯಂಕಾಲ ಭಕ್ತಿಮಯವಾದಂಥ ವಾತಾವರಣದಲ್ಲಿ ಆ ಅಜ್ಜಾರ ಎದುರಿಗೆ ಹಿಂಗ್ ಕುಂಡ್ರೋದು ಯಾವ ಜಾತ್ರೆಗೂ ನೋಡಿಲ್ಲ. ನೀವು ಕೂಡ ನೋಡಿರ್ಬೋದು. ಬೇರೆ ಬೇರೆ ಜಾತ್ರೆಗೆ ಹೋಗ್ತೇವಿ, ಆದ್ರೆ ಇಂಥ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವಂತ, ರಾಷ್ಟ್ರಾಭಿಮಾನವನ್ನ ಬೆ ಹೆಚ್ಚಿಸುವಂತ ಮತ್ತು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದೇವತೆಗಳಿಗೆ ಏನು ಸ್ಥಾನಮಾನ ಇದೆ, ದೇವರನ್ನ ಯಾವ ರೀತಿ ನಾವು ಪರಂಪರೆ, ಸಂಸ್ಕಾರ, ಸಂಸ್ಕೃತಿ, ಆಧ್ಯಾತ್ಮಿಕತೆಯನ್ನ ನಾವು ನಮ್ಮೊಳಗೆ ಹೆಂಗೆ ತಗೋಬೇಕು ಅನ್ನೋದು ಎಲ್ಲೂ ನಮಗ್ ನೋಡಕ್ ಸಿಗಂಗಿಲ್ಲ. ಬೇರೆ ಬೇರೆ ಜಾತ್ರೆಗೆ ಹೋದ್ರ ನಾಟಕಗಳು ಬಂದಿರ್ತಾವ, ಲಾವಣಿಗಳು ಬಂದಿರ್ತಾವ, ಮತ್ತೇನೇನೋ ಆಟಗಳು ಇಟ್ಟಿರ್ತಾರ. ಸಾಯಂಕಾಲ ಈ ಕಂಪ್ನಿ ಎಲ್ಲ ಯಾವುದೋ ಲೋಕಕ್ಕೆ ಹೋಗಿರ್ತೈತಿ. ಆದ್ರೆ ಇವತ್ತು ನಾವೆಲ್ಲರೂ ಹೆಮ್ಮೆ ಪಡ್ಬೇಕು, ನಾವೆಲ್ಲರೂ ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿ ಬಂದಿವಲ್ಲ, ಇದು ನಮ್ಮ ಏಳೇಳು ಜನ್ಮದ ಪುಣ್ಯ. ಯಾಕಂದ್ರ ನಮಗ ಅಪ್ಪಾಜಿ ಅವರಂತ ಗುರುಗಳು ಸಿಕ್ಕರು. ಇವತ್ತು ಜಾತ್ರೆ ಅಂದ್ರೆ ಏನು ಅನ್ನೋದನ್ನ ಈ ಒಂದು ವೇದಿಕೆ ಮುಖಾಂತರ ನಮಗೆಲ್ಲರಿಗೂ ಅವರು ತೋರಿಸಿದ್ರು. ಯಾಕಂದ್ರ ಧರ್ಮ ಪ್ರಸಾರ, ಧರ್ಮ ಜಾಗೃತಿ ಪಾದಯಾತ್ರೆ ಈಗ ಮತ್ತೆ ಶುರು ಆಗ್ತಾ ಇದೆ. ಆದ್ರೆ ಇವತ್ತು ನೋಡ್ರಿ, ನಾರ ಇಲ್ಲಿ ಬಂದು ಕೂತು ನಮ್ಮ ಬಾಬಾ ಮಹಾರ ಗುರು ಬಾಬಾ ಮಹಾರಾಜರ ಒಂದು ಕೀರ್ತನೆಯನ್ನ ನೋಡ್ತಿದ್ದಾಗ, ಚಕ್ರಿ ಭಜನೆಯನ್ನ ನೋಡ್ತಿದ್ದಾಗ ನನಗ ಅನ್ನಿಸ್ತು, ಅವ್ರು ಜೋಡಿ ಇದ್ದವ್ರು ಅದ ಏನೋ ಬಾರಿಸ್ತಿದ್ರಲ್ಲ, ತಾಳ ಅಂತೂ ಬಾರಿಸ್ತಾರ ಬಿಡ್ರಿ, ಅದಕ್ಕೆ ಏನಂತಾರ ಗೊತ್ತಿಲ್ಲ ಮಹಾರಾಜರಿಗೆ, ಡಮರಿ. ಆ ಡಮರಿ ಬಾರಿಸ್ತಿದ್ರು, ತಾಳ ಬಾರಿಸ್ತಿದ್ರು. ಕಮ್ಮಿತ್ ಕಮ್ಮಿ ಒಂದ್ ತಾಸ ಅದನ್ನ ಬಾರಿಸೋದಂದ್ರ ಅವ್ರ ಬಟ್ಟೆ ಏನಾಗಿರ್ಬೇಕು ಒಂದ್ ಸ್ವಲ್ಪ ವಿಚಾರ ಮಾಡ್ರಿ, ಅವ್ರ ಕೈ ಹೆಂಗಾಗಿರ್ಬೇಕು ವಿಚಾರ ಮಾಡ್ರಿ. ಅವ್ರು ಬರೇ ಬಾರ್ಸೋದಷ್ಟ ಅಲ್ಲ, ಬಾಬಾ ಮಹಾರಾಜರ ಜೋಡಿ ಅವರು ಸಹಿತ ಹೆಜ್ಜೆ ಹಾಕ್ತಿದ್ರು. ಅಷ್ಟ ಅಲ್ಲ, ಅವ್ರಿಗೆಲ್ಲರಿಗೂ ಹೆಂಗ ಬಾಬಾ ಮಹಾರಾಜರು ಹುರಿದುಂಬಿಸ್ತಿದ್ರು ಅಂದ್ರ, ಈ ಒಂದ್ ನಮಗ ಅನ್ನಿಸ್ತಿತ್ತು ವೀರಭದ್ರಗ ಭೇಟಿ ಆಗಾಕ ಪಂಡ್ರಪುರದ ಸ್ವತಃ ವಿಠೋಬನ ಇಲ್ಲಿ ಬಂದಾನೇನೋಪ್ಪ ಅನ್ನುವಂತ ಒಂದು ಅನುಭವ ನಮಗ ಆಗ್ತಾ ಇತ್ತು. ಯಾಕಂದ್ರ ನಾವು ಒಂದ್ ತಾಸು ಹಿಂಗ ಅಪ್ಪಳ ಚಪ್ಪಳ ಹಾಕಿ ಕೂತ್ರ ಹಿಂಗ ಒಮ್ಮೆ ಹಿಂಗೊಮ್ಮೆ ಯಾವಾಗ ಎದ್ದೇವ ಅಂತ ಅನಿಸ್ತೈತಿ. ಆದ್ರ ಇವತ್ತು ಅವ್ರು ಬಾರಿಸೋದು ನೋಡಿದ್ರ ಅವ್ರ ಒಳಗೆ ಏನ್ ಎನರ್ಜಿ ಇತ್ತಲ್ಲ, ಏನು ಶಕ್ತಿ ಇತ್ತಲ್ಲ, ಬಾಬಾ ಮಹಾರಾಜರು ಗುರು ಬಾಬಾ ಮಹಾರಾಜರು ಕೂಡ ನಡು ನಿಂತು ಆ ಒಂದು ವೇಷವನ್ನ ಹಾಕೊಂಡು ಅವರು ಅದನ್ನ ಆ ಮೃದಂಗವನ್ನ ಹಿಡ್ಕೊಂಡು ಅವ್ರು ಏನು ಇಲ್ಲಿ ಆ ಭಕ್ತ ಆ ಪಾಂಡುರಂಗನ ಒಂದು ಭಕ್ತಿಯನ್ನ ಮಾಡ್ತಿದ್ರಲ್ಲ, ಅದು ಸಾಮಾನ್ಯದಲ್ರಿ. ನಾವು ಒಂದ್ ಐದ್ ನಿಮಿಷ ಏನಾರ ಮಾಡಿದ್ರ ನಮಗ್ ಬಟ್ಟೆ ನೋಸ್ತಾವ್, ಕೈ ನೋಸ್ತಾವ್, ನಮಗ್ ಉಸ್ ಅಂತ ಹೇಳಿ ಕುಂಡಿರ್ತೇವೆ. ಆದ್ರೆ ಇಲ್ಲಿ ಆ ಅದ್ಭುತ ಒಂದು ಕಾರ್ಯವನ್ನ, ಆ ಚಕ್ರಿ ಭಜನೆಯ ಒಂದು ಭಕ್ತಿ ಪರಂಪರೆಯನ್ನ ಇವತ್ತು ಅವರ ತಂಡ ಇಲ್ಲಿ ಸುಮಾರು ಒಂದು ತಾಸ್ಕಿಂತ ಮ್ಯಾಲೆ ಮಾಡಿದ್ರಲ್ಲ, ನನಗೆ ಅನಿಸ್ತೈತಿ ಇವತ್ತಿನ ಇಪ್ಪತ್ತೊಂದನೇ ಶತಮಾನದಾಗ ದೇವ್ರ ಅದಾನೋ ಇಲ್ಲೋ ನೋಡಿಲ್ಲ, ಆದ್ರೆ ದೇವ್ರ ಅದಾನ ಅನ್ನೋದಕ್ಕೆ ಸಾಕ್ಷಿ ಈ ಶಕ್ತಿ ಭರಿತವಾದಂಥ ಚಕ್ರಿ ಭಜನೆಯನ್ನ ನೋಡಿದ್ವಲ್ಲ, ನಿಜವಾಗ್ಲೂ ಇದರಲ್ಲಿ ದೇವ್ರ ಅದಾನ ಅನ್ನುವಂಥ ಒಂದು ಭಾವ ಮೂಡ್ತದೆ. ಯಾಕಂದ್ರೆ ಅಷ್ಟು ಈಸಿ ಇಲ್ಲ. ನಾನು ಮಹಾರಾಜರ ಜೋಡಿ ಮಾತಾಡ್ಬೇಕಾದ್ರೆ ಹೇಳ್ ಹೇಳ್ತಿದ್ರು, ಅವರು ಕೂಡ ಒಳ್ಳೆ ಮನೆತನದವ್ರು. ಅವರು ಮಕ್ಕಳು ಎಲ್ಲಾನು ಮಗ ಮಗನ ಪರಿಚಯ ಮಾಡಿಸಿದ್ರು. ಮಗ ಅಡ್ವೊಕೇಟ್ ಅದಾನ, ಪುಣೆ ಒಳಗೆ ಪ್ರಾಕ್ಟೀಸ್ ಮಾಡ್ತಾನ. ಆದ್ರೂ ಸಹಿತ ಸಂಸ್ಕೃತಿಯನ್ನ ಆ ಮಹಾರಾಜರು ಅವ್ರಿಗೆ ಮಕ್ಕಳಿಗೆ ಕೊಟ್ರು. ಇವತ್ತು ಅವರು ಕೂಡ ಅವ್ರ ತಂದೆ ಜೊತೆಗೆ ಒಂದು ವಾರ್ಕರಿ ಸಂಪ್ರದಾಯದ ಒಂದು ಪ್ರಚಾರವನ್ನ, ಪ್ರಸಾರವನ್ನ, ಧರ್ಮದ ಜಾಗೃತಿಯನ್ನ ಅವ್ರು ಮಾಡಿದ್ರು. ಮತ್ತೊಂದು ನಾ ಇವತ್ತು ಹೇಳಕ್ ಬಯಸ್ತೇನೆ, ಅಜ್ಜಾರಿ ಅಪ್ಪರಿ, ನೀವು ಇವತ್ತು ಈ ಕಾರ್ಯಕ್ರಮ ಇಟ್ಟಿರ್ಲಿಲ್ಲ ಅಂತಂದ್ರ, ನೀವು ಇಲ್ಲಿ ಇರ್ಲಿಲ್ಲ ಅಂತಂದ್ರ ಇಂಥ ಕಾರ್ಯಕ್ರಮ ನೋಡುವಂಥ ಸೌಭಾಗ್ಯನೂ ನಮಗ್ ಸಿಗ್ತಿರ್ಲಿಲ್ಲ. ನೀವು ನಮಗ್ ಬಂದ್ರಿ, ನೀವು ನಮಗ್ ಸಿಕ್ರಿ, ಮತ್ತು ಇಂಥ ಒಂದು ಪುಣ್ಯ ಭೂಮಿಯಲ್ಲಿ ಇದನ್ನೆಲ್ಲ ನೀವು ಮಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ನಿಮ್ಮನ್ನ ಪಡೆದಂತ ನಮ್ಮಂತ ಭಕ್ತರು ನಿಜವಾಗ್ಲೂ ಪುಣ್ಯವಂತರು ಅಂತ ಹೇಳಿ ನನಗೆ ಅನಿಸ್ತದೆ. ಯಾಕಂದ್ರೆ ಇವತ್ತು ಇಪ್ಪತ್ತೊಂದನೇ ಶತಮಾನ, ಇವತ್ತು ಜಗತ್ತು ಎಲ್ಲಿ ಹೊಂಟೈತಿ ಅಂತಂದ್ರ ಸುಧಾರಣೆ ಆಗ್ಬೇಕು, ಸ್ಪರ್ಧೆಗಳು ನಡಿಬೇಕು, ತಂತ್ರಜ್ಞಾನ ಬರಬೇಕು, ವಿಜ್ಞಾನ ಬರಬೇಕು, ಕಂಪ್ಯೂಟರ್ ಬರಬೇಕು. ಆದ್ರ ಮನೆಯೊಳಗೆ ಮಾತ್ರ ಮಮ್ಮಿ ಡ್ಯಾಡಿ ಸಂಸ್ಕೃತಿ ಬರಬಾರ್ದು, ಮನೆಯೊಳಗೆ ಮಾತ್ರ ಅವ್ವ ಅಪ್ಪ ಸಂಸ್ಕೃತಿನ ಇರಬೇಕು. ಅದನ್ನ ನೀವು ನಮಗೆಲ್ಲರಿಗೂ ಕಲಿಸ್ಕೊಡಕತ್ತೀರಿ. ಹಡೆದ ತಾಯಿ ಒಬ್ಳು ಇರ್ತಾಳ, ಆದ್ರ ನಮಗ ಮೋಕ್ಷ ಮಾರ್ಗವನ್ನ ತೋರಿಸುವಂತ ಪಡೆದ ತಾಯಿ ನಮ್ಮನ್ನೆಲ್ಲಾನು ಕೈ ಹಿಡ್ಕೊಂಡು ಒಂದು ಆಧ್ಯಾತ್ಮಿಕವಾಗಿ ಸಮಾಜ ಸುಧಾರಣೆ, ಧರ್ಮದ ಜಾಗೃತಿ, ಹಿಂದುವ ಹಿಂದುತ್ವದ ಉಳಿವೆಯನ್ನು ಉಳಿವಿಗಾಗಿ ಅಪ್ಪರೆ ನೀವೇನ್ ಮಾಡಾಕತ್ತಿರ್ಲ, ಇದು ಒಂದು ತಾಯಿ ಹೃದಯದ, ನಮ್ಮ ಅಜ್ಜಾರು ತಾಯಿ ಹೃದಯದ ಒಬ್ಬ ಮೃದು ಹೃದಯದ ಒಬ್ಬ ನಮ್ಮೆಲ್ಲರ ತಾಯಿ ಅನ್ನೋದಕ್ಕೂ ಕೂಡ ನಮಗ್ ಹೆಮ್ಮೆ ಅನ್ನಿಸ್ತದ. ಯಾಕಂದ್ರೆ ಅಜ್ಜಾರ್ ಅದಾರ ಅಂತ ನಾವು ಇವತ್ತು ಯಡೂರ್ನಾಗ ಈ ಸಂಭ್ರಮ ನೋಡ್ತಾ ಇದ್ದೀವಿ. ನಮಗೆಲ್ಲರಿಗೂ ಅವಶ್ಯಕತೆ ಐತಿ, ನಮ್ಮ ಧರ್ಮವನ್ನ ಕಾಪಾಡಬೇಕಾಗೈತಿ. ದೇಶ ಹೇಳ್ತಾರಲ್ಲ, ದೇವ, ದೇಶ ಮತ್ತು ಧರ್ಮ, ಇವು ಮೂರನ್ನು ಉಳಿಸುವಂತ ಅವಶ್ಯಕತೆ ಇವತ್ತಿನ ದಿನಮಾನದಲ್ಲಿ ನಮಗೆ ಬಹಳ ಐತಿ. ಹಾಗಾಗಿ ಇವತ್ತು ಅಜ್ಜಾರ್ ಅದಾರ ಅಂತ ಹೇಳಿ ಇಷ್ಟು ಒಂದು ಆಧ್ಯಾತ್ಮಿಕ ವಾತಾವರಣ, ಇಷ್ಟು ರಾತ್ರಿ ಆದ್ರೂ ನೀವೆಲ್ಲರೂ ಕೂತೀರಿ, ಬೇರೆ ಬೇರೆ ಏನೇನೋ ಇರ್ತಾವ, ಬಟ್ ಆ ಕಡೆ ಎಲ್ಲೂ ನಿಮ್ ಲಕ್ಷ ಹೋಗಿಲ್ಲ. ನೀವು ತಾಯಂದ್ರೆ ಎಲ್ಲರೂ ಟಿ ವಿ ನೋಡೋದು ಬಿಟ್ಟು ಇಲ್ಲಿ ಬಂದೀರಿ. ಹಾಗಾಗಿ ನಿಜವಾಗ್ಲೂ ಕೂಡ ನಾವೆಲ್ಲರೂ ಪುಣ್ಯವಂತರು. ಭವ್ಯ ಭಾರತದ ಪರಂಪರೆಯನ್ನ, ಆಧ್ಯಾತ್ಮಿಕತೆಯನ್ನ ಉಳಿಸ್ಕೊಂಡು ಹೋಗೋ ಅಂಥದ್ದು ಜವಾಬ್ದಾರಿ ನಮ್ಮ ನಿಮ್ಮ ಮೇಲೆ ಇದೆ. ಅದನ್ನು ಉಳಿಸೋ ಅಂತ, ಅದನ್ನು ಕಾಪಾಡುವಂಥ, ಮಾರ್ಗದರ್ಶನ ಮಾಡುವಂಥವ್ರು ಇಲ್ಲಿ ನಮ್ಮ ಯಡೂರಿನ ಜಗದ್ಗುರುಗಳು ನಮ್ಮ ಜೊತೆಗಿದ್ದಾರ, ಅದು ಶ್ರೀಶೈಲ ಜಗದ್ಗುರುಗಳು ನಮ್ಮ ಜೊತೆಗಿದ್ದಾರ. ನಿಜವಾಗ್ಲೂ ಕೂಡ ನಾವು ಪುಣ್ಯವಂತರು. ನಾನು ಪ್ರತಿ ಸಲ ಹೇಳ್ತೇನೆ, ಎರಡ್ ಸಾವಿರದ ಐದರಾಗ ಮಹಾಪೂರ್ ಬಂದಿತ್ತು.
ಆವಾಗ ಅಜ್ಜಾರು ಹೊಸವಾಗಿ ಈ ಮಠಕ್ಕ ಇಲ್ಲಿ ಪಟ್ಟಾಧಿಕಾರ ಆಗಿತ್ತು. ಆ ಐದ್ ಸಾವಿರದ ಎರಡ್ನೂರು ಮಹಾಪುರ ನೋಡಿದವ್ರಿಗೆ ಗೊತ್ತ ಅದು ಎಷ್ಟು ಕೆಟ್ಟ ಪರಿಸ್ಥಿತಿ ಇತ್ತು ಅಂತ ಹೇಳಿ. ಯಡೂರ್ನಾಗ ನೀರ್ ಬರಾಕತ್ತು, ಊರೆಲ್ಲ ಶಿಫ್ಟ್ ಮಾಡಾಕತ್ರು, ಊರಾಗಿನ ಮಂದಿನೆಲ್ಲ ಹೊರಗ್ ತೆಗ್ಯಾಕತ್ರು. ಆದ್ರ ಅಜ್ಜಾರು ಒಬ್ರೇ ಉಳ್ಕೊಂಡ್ರು. ಎಲ್ಲಾರು ಹೇಳಿದ್ರು, ಅಪ್ಪರಿ ನೀವು ಮೊದ್ಲು ಹೊರಗ್ ನಡೀರಿ, ಉಳ್ದವ್ರೆಲ್ಲರೂ ನಾವು ಊರ್ ಖಾಲಿ ಮಾಡ್ಕೊಂಡ್ ಬರ್ತೇವಿ ಅಂತಂದ್ರ ಅಜ್ಜಾರು ಒಂದ ಮಾತ್ ಹೇಳಿದ್ರು, ನಾ ಈ ಮಠದಲ್ಲಿ ಬಂದ್ಮೇಲೆ ನನ್ನ ಜವಾಬ್ದಾರಿ ಐತಿ, ನಾವೊಬ್ಬ ಗುರು ಅಂದ್ಮೇಲೆ ನನ್ನ ಜವಾಬ್ದಾರಿ ಐತಿ, ನನಗ್ ಬೇಕಾದಾಗ್ಲಿ, ನನ್ನ ಜೀವ ಹೋದ್ರ ಹೋಗ್ಲಿ, ಆದ್ರೆ ಯಡೂರ್ನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಜೀವಿ ಇಲ್ಲಿಂದ ಹೊರಗ್ ಬರ್ಬೇಕು, ಆಮೇಲೆ ನಾ ಹೊರಗ್ ಬರ್ತೇನಿ ಅಂತ ಹೇಳಿ ಹೇಳಿದ್ರು. ಎಷ್ಟು ದೊಡ್ಡ ಮನಸ್ಸಿರ್ತದ್ ನೋಡ್ರಿ. ಅವ್ರು ಧರ್ಮ ಪ್ರಚಾರಕ್ಕಾಗಿ ಪಾದಯಾತ್ರೆ ಸ್ವತಃ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಗುರುಕುಲ ಮಾಡ್ಯಾರ, ಗುರುಕುಲದಲ್ಲಿ ನೂರಾರು ಹುಡುಗರು ಆ ಗುರುಕುಲದಲ್ಲಿ ಕಲಿಯುವಂತ ವ್ಯವಸ್ಥೆ ಮಾಡ್ಯಾರ. ಬಡ ಮಕ್ಕಳಿಗೆ ಜ್ಞಾನಾರ್ಜನೆಯನ್ನ, ವಿದ್ಯೆಯನ್ನ ಕೊಡುವಂತಹ ಒಂದು ಕಾರ್ಯ ಇವತ್ತು ನಮ್ಮ ಅಪ್ಪಾರ್ ಮಾಡಾಕತ್ತಾರ. ಎಷ್ಟು ಅವ್ರ ಬಗ್ಗೆ ಹೇಳಿದ್ರೂ ಸಹಿತ ಕಡಿಮೆ ಆಗ್ತದ. ಹಾಗಾಗಿ ಇವತ್ತು ನಾ ಅಂತೂ ನಾನು ಅಣ್ಣ ಸಾಹೇಬ್ರ ಅನ್ಕೋತೇವಿ, ಇವತ್ತು ನಮ್ಮ ಜನ್ಮ ಸಾರ್ಥಕ ಆಯ್ತು. ಯಾಕಂದ್ರ ಗುರುಬಾಬಾ ಮಹಾರಾಜರ ಚಕ್ರಿ ಭಜನೆ ಮತ್ತ ಅದನ್ನ ತೋರ್ಸುವಂಥದ್ದು, ಅದನ್ನ ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಸ್ಕೊಡುವಂಥದ್ದು, ಆಧ್ಯಾತ್ಮಿಕದ ಒಂದು ವಾರ್ಕರಿ ಪರಂಪರೆಯನ್ನ ನಾವೆಲ್ಲ ನೋಡಿದಂತ, ನೋಡಕ್ ಅನುವು ಮಾಡಿಕೊಟ್ಟಂತ ನಮ್ಮ ಅಪ್ಪಾಜಿ ಅವ್ರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನ ಹೇಳಿದ್ರು ಕೂಡ ಕಡಿಮೆನೇ ಆಗ್ತದ. ಇನ್ನೊಂದು ವಿಷಯ ತಿಳ್ಕೊಂಡೆ, ಬಾಬಾ ಮಹಾರಾಜರು ಮಾತಾಡ್ಬೇಕಾದ್ರ ವಿಠ್ಠಲ, ಪಂಡರ್ಪುರದ ವಿಠ್ಠಲನ ತಲೆ ಮೇಲೆ ಪತ್ರಿ ಇಡ್ತಾರಂತ, ಕಾಲ್ ಮೇಲೆ ತುಳಸಿ ಇಡ್ತಾರಂತ. ಇದು ನಮಗ್ ಗೊತ್ತಿರ್ಲಿಲ್ಲ, ಆದ್ರೆ ಇವತ್ತು ಗೊತ್ತಾಯ್ತು. ಕನ್ನಡ ಎಷ್ಟ್ ಚಂದ ಮಾತಾಡಿದ್ರು ಅವ್ರು. ಹಂಗಾಗಿ ಆ ಪರಂಪರೆಗಳನ್ನ ನಾವು ತಿಳ್ಕೊಬೇಕು, ಅಂದ್ರನ ನಾವು ನಮ್ಮ ಮಕ್ಕಳಿಗೆ ಹೇಳೋದಕ್ಕೆ ಆಗ್ತದ. ಹಂಗಾಗಿ ಇವತ್ತು ಪೂಜ್ಯರ ಪಾದಾರವಿಂದಗಳಲ್ಲಿ ಮತ್ತೊಮ್ಮೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ, ನಾವು ಕೂಡ ಇಂಥ ಕಾರ್ಯಕ್ರಮಗಳಲ್ಲಿ ಏನ್ ಸೇವಾ ಮಾಡಕ್ ಸಾಧ್ಯದನೋ ಅದನ್ನ ಮಾಡುವಂಥ ಮತ್ತು ಹಿಂದುತ್ವವನ್ನ ಉಳಿಸುವಂಥ, ಧರ್ಮದ ಪ್ರಚಾರ ಪ್ರಸಾರ ಮಾಡುವಂಥ ಕಾರ್ಯದಲ್ಲಿ ನಾವು ಕೂಡ ನಿಮ್ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಅಪ್ಪಾಜಿಗೆ ಮತ್ತೊಮ್ಮೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಮಾತುಗಳ ಮೂಲಕ ದೇಶದ ಸಂಸ್ಕೃತಿ ಮತ್ತು ಪರಂಪರೆ ಎಲ್ಲಾದರೂ ಕಾಣಿಸ್ಕೊಳ್ತಿದ್ರೆ, ಜೀವಂತವಾಗಿ ಉಳಿತಾ ಇದ್ರೆ, ಅದಕ್ಕೆ ಪ್ರೇರಣೆ ಪ್ರೋತ್ಸಾಹ ಸಿಗ್ತಿದ್ರೆ ನಮ್ಮ ಸನ್ಮಾನ್ಯ ಜಗದ್ಗುರುಗಳವರಿಂದ.